ನಮಸ್ತೆ ವಿದ್ಯಾರ್ಥಿಗಳೇ, ಇವತ್ತು ನಾವು ಮತ್ತೊಂದು ಛಂದಸ್ಸಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯೋಣ. ಇಲ್ಲಿ 4 ಸಾಲುಗಳನ್ನು ಕೊಟ್ಟಿದ್ದಾರೆ. ಇದು ಕೂಡ 30ನೇ ಪ್ರಶ್ನೆ ಬರ್ತಕ್ಕಂಥದ್ದು. 4 ಸಾಲು ಅಂದ ತಕ್ಷಣ ನಮಗೆ ಇದು ಕಂದ ಪದ್ಯ ಅಂತ ನಮಗೆ ಖಾತ್ರಿ ಆಗಬೇಕು. ಪರೀಕ್ಷೆಯಲ್ಲಿ ನಮಗೆ ಕೇವಲ 2 ಸಾಲುಗಳನ್ನು ಮಾತ್ರ ಕೊಡ್ತಾರೆ. ಇವಾಗ ಪ್ರಸ್ತಾರವನ್ನು ಹಾಕೋಣ, ಅಂದರೆ ಗುರುಲಘುವನ್ನು ಹಾಕೋಣ. ಇಲ್ಲಿ ಅನುಸ್ವಾರ ಬಂದಿರೋದ್ರಿಂದ ಗುರು, ಇದು ಕೂಡ ಗುರು, ಇದು ಲಘು, ಇದು ಗುರು. ಇಲ್ಲಿ ದೀರ್ಘಾಕ್ಷರ ಬಂದಿದೆಯಲ್ಲ, ಹಾಗಾಗಿ ಇದು ಲಘು, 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 ಗುರು. ಇಲ್ಲಿ ಕೂಡ ಗುರು, ಲಘು, ಲಘು. ಇಲ್ಲಿ ದೀರ್ಘನೂ ಬಂದಿದೆ, ಅನುಸ್ವಾರನೂ ಬಂದಿದೆ, ಹಾಗಾಗಿ ಗುರು. ಇಲ್ಲಿ ಮತ್ತೆ ದೀರ್ಘ ಬಂದಿದೆ ಇಲ್ಲಿ, ಹಾಗಾಗಿ ಗುರು, ಲಘು, ಗುರು, ಲಘು, ಗುರು, ಮತ್ತೆ ಗುರು, ಲಘು, ಲಘು, ಕೊನೆಯದಾಗಿ ದೀರ್ಘ ಬಂದಿರೋದ್ರಿಂದ ಗುರು. ಇಲ್ಲಿ ಕೂಡ ಅನುಸ್ವಾರ ಬಂದಿರೋದ್ರಿಂದ ಗುರು, ಲಘು, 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 ದೀರ್ಘ ಬಂದಿದೆ ಗುರು. ಮತ್ತು ಇಲ್ಲಿ ಅನುಸ್ವಾರ ಮತ್ತು ದೀರ್ಘ ಎರಡೂ ಬಂದಿದೆ, ಇದು ಗುರು ಆಗುತ್ತೆ. ಇದು ಗುರು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಲಘು, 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 ಇದು ಕೂಡ ಲಘು. ಇಲ್ಲಿ ಅನುಸ್ವಾರ ಬಂದಿರೋದ್ರಿಂದ ಗುರು, ಲಘು, ಲಘು, ಲಘು. ಇಲ್ಲಿ ವ್ಯಂಜನದ ಹಿಂದಿನ ಅಕ್ಷರ ಗುರು, ಮತ್ತು ಲಘು, ಲಘು, ಇದು ಗುರು. ಇಲ್ಲಿ ಒಂದು ಗುರು ಲಘು ಹಾಕೋದು ಮುಕ್ತಾಯ ಆಯಿತು. ಇವಾಗ ನಮಗೆ ಕಂದ ಪದ್ಯದ ಲಕ್ಷಣ ಏನಿದೆ, ಇದು 4 ಸಾಲಿನ ಪದ್ಯ ಮತ್ತು 4 ಮಾತ್ರೆಯ 3 ಗಣಗಳು ಮೊದಲನೇ ಸಾಲು ಮತ್ತು ಮೂರನೇ ಸಾಲಿನಲ್ಲಿ ನಾವು ನೋಡ್ತೀವಿ. ಹಾಗೆಯೇ ಎರಡನೇ ಸಾಲು ಮತ್ತು ನಾಲ್ಕನೇ ಸಾಲುಗಳು ಸಮನಾಗಿರ್ತವೆ ಅಂತ. ಮತ್ತು ಪದ್ಯದ ಮೇಲರ್ಧ ಕೆಳಗಿನ ಪದ್ಯದ ಅರ್ಧಕ್ಕೆ ಸಮನಾಗಿರುತ್ತೆ. ಇಲ್ಲಿ 4 ಮಾತ್ರೆ ಅಂದರೆ 2 ಗುರು ಬಂದಿರೋದ್ರಿಂದ ಇಲ್ಲಿ 4 ಮಾತ್ರೆ ಆಗಿದೆ. ಇಲ್ಲಿ 2 ಲಘು 1 ಗುರು ಬಂದಿರೋದ್ರಿಂದ ಇಲ್ಲಿ 4 ಮಾತ್ರೆ, ಇಲ್ಲಿ ಕೂಡ 4, 4 ಮಾತ್ರೆ.
ಇಲ್ಲಿ ಕೂಡ 4 ಮಾತ್ರೆ, ಮತ್ತೆ 4 ಮಾತ್ರೆ, 4 ಮಾತ್ರೆ, ಇಲ್ಲಿ ಕೂಡ 4 ಮಾತ್ರೆ, 4 ಮಾತ್ರೆ. ಸೊ ಹಾಗಾಗಿ ಇಲ್ಲಿ 4 ಮಾತ್ರೆಯ ಒಂದು 5 ಗಣಗಳನ್ನು ಇಲ್ಲಿ ನೋಡ್ತೀವಿ ನಾವು. ಇಲ್ಲಿ 12 ಮಾತ್ರೆಗಳು, ಇಲ್ಲಿ 20 ಮಾತ್ರೆಗಳನ್ನು ನೋಡ್ತೀವಿ. ಇಲ್ಲಿ ಕೂಡ 12 ಮಾತ್ರೆಗಳು, ಇಲ್ಲಿ 20 ಮಾತ್ರೆಗಳು. ಸೊ ಹಾಗಾಗಿ ಇದು ಕಂದ ಪದ್ಯವಾಗಿದೆ ಅಂತ. ಇದು ಕಂದ ಪದ್ಯವಾಗಿದೆ. ಒಂದೊಂದ್ಸಲ ಒಂದಂಕದ ಪ್ರಶ್ನೆಯಲ್ಲಿ ನಮಗೆ ಒಂದು ಮಾತ್ರೆಗಳ ಸಂಖ್ಯೆ ಕೂಡ ಕೇಳಬಹುದು. ಹಾಗಾಗಿ ಇವೆಲ್ಲ ಮಾತ್ರೆಗಳನ್ನು ಕೂಡಿಸಿ ಎಷ್ಟಾಗುತ್ತೆ ಅಂತ ನಾವು ಹೇಳಬೇಕಾಗುತ್ತೆ. ಸೊ ಮತ್ತು ಮಾತ್ರಾಗಣದ ವಿನ್ಯಾಸವನ್ನು ಕೂಡ ಕೇಳಬಹುದು. ನಿಮಗೆ ಛಂದಸ್ಸು ಅರ್ಥ ಆಗಿದೆ ಅಂದ್ಕೊಳ್ತೀನಿ, ಕಂದ ಪದ್ಯದ ಲಕ್ಷಣಗಳು ಕೂಡ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ನಿಮ್ಮ ಒಂದು ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ ಹಾಗೂ ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.